ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುರಾನ್ ರಂಜಾನ್ ತಿಂಗಳಲ್ಲಿ ಅವತೀರ್ಣವಾಗಿದೆ. ಹಾಗಾಗಿ ಈ ಪವಿತ್ರ ತಿಂಗಳ 30 ದಿನ ಕಾಲ ಮುಸ್ಲಿಮರು ಶ್ರದ್ಧಾ ಭಕ್ತಿಯಿಂದ ಆಹಾರ ನೀರು ತ್ಯಜಿಸಿ ಉಪವಾಸ ವ್ರತ ಆಚರಿಸುತ್ತಾರೆ ಎಂದು ಉಪನ್ಯಾಸಕ ಶ್ಯಾಮಿದಲಿ ಮದ್ಗಾರ್ ಅವರು ಹೇಳಿದರು. ಕುಷ್ಟಗಿ ನಗರದ ಬಸವ ಭವನದಲ್ಲಿ ಭಾನುವಾರ ಸಂಜೆ ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಆಯೋಜಿಸಿದ್ದ ಇಫ್ತಾರ್ ಕೂಟ ಕಾರ್ಯಕ್ರಮದಲ್ಲಿ ರಂಜಾನ್ ಉಪವಾಸ ವ್ರತದ ಮಹತ್ವ ಕುರಿತು ಅವರು ಉಪನ್ಯಾಸ ನೀಡಿದರು. ಪ್ರತಿ ವರ್ಷ 9 ತಿಂಗಳ ನಂತರ ಬರುವ ಈ ಪವಿತ್ರ ರಂಜಾನ್ ತಿಂಗಳಲ್ಲಿ ಕೈಗೊಳ್ಳುವ ಉಪವಾಸ ವ್ರತದ ಮಹತ್ವ ಏನೆಂದರೆ ಮಾನಸಿಕ ಸ್ಥಿರತೆ ಮತ್ತು ನಾಲಿಗೆಯನ್ನು ಅವಲಂಬಿಸಿದೆ. ಮನೆಯ ಮುಂದೆ ನದಿ ಹರಿದರೂ ಹನಿ ನೀರು ಕೂಡ ದೇಹದೊಳಗೆ ಹೋಗಬಾರದು. ಮನೆಯಲ್ಲಿ ಇಷ್ಟದ ತಂಪು ಪಾನೀಯ ಕುಡಿಯಬಾರದು. ಧರ್ಮಪತ್ನಿಯಲ್ಲದೆ ಪರಸ್ತ್ರೀಯ ಸಂಪರ್ಕ ಅಲ್ಲ, ಅವರ ಬಗೆಗೆ ಯೋಚಿಸಲೂಬಾರದು. ಉಪವಾಸ ವೇಳೆ ಒಂದು ವೇಳೆ ಸುಳ್ಳು ಹೇಳಿದರೂ ವ್ರತಾಚರಣೆ ಭಂಗವಾಗುತ್ತದೆ. ಇಂತಹ ವ್ರತಾಚರಣೆ ಅಲ್ಲಾಹ ಮೆಚ್ಚಲಾರ ಎಂದು ಉಪವಾಸ ವ್ರತಾಚರಣೆಯ ಮಹತ್ವವನ್ನು ತಿಳಿಸಿದರು. ಮನುಷ್ಯ ಮತ್ತು ಪ್ರಕೃತಿ ನಡುವಿನ ಸಂಬಂಧದ ವ್ಯಾಖ್ಯಾನವೇ ಧರ್ಮ ಎಂದು ಹೇಳಲಾಗುತ್ತದೆ. ಪ್ರಾರ್ಥನೆ, ನಮಾಜ್, ಯಾಗ, ಯಜ್ಞ, ಹೋಮ, ಹವನ ಇವೆಲ್ಲವೂ ಧರ್ಮದ ಸಂಕೇತಗಳು ಮತ್ತು ಆಚರಣೆಗಳಾಗಿವೆ. ಧರ್ಮ ಅಂತ ಹೇಳಿದರೆ ಆತ್ಮ ಮತ್ತು ದೇಹದ ನಡುವಿನ ಸಂಬಂಧ, ನಿಮ್ಮ ಮತ್ತು ಜನರ ನಡುವಿನ ಸಂಬಂಧ ಮತ್ತು ಪ್ರಕೃತಿ ನಡುವಿನ ಸಂಬಂಧ ಎಂದು ಹೇಳಿಕೊಡಲಾಗುತ್ತದೆ ಎಂದು ಹೇಳಿದರು.
ನಿಂತ್ಕೊಂಡು ಹೇಳ್ತಾರೆ, ಪ್ರವಾದಿಯವರೇ, ಇಖ್ರ ಬಿಸ್ಮಿ ರಬ್ಬಿಕಲ್ಲಜಿ ಖಲಕ್ ಅಂತ ಹೇಳ್ತಾರೆ ಅವರು. ಓ ಪ್ರವಾದಿಯವರೇ, ಓದಿ ನೀವು ಅಂತ. ಪ್ರವಾದಿ ಹೇಳ್ತಾರೆ, ಇಲ್ಲ, ನನಗೆ ಓದಲು ಬರೆಯಲು ಬರೋದಿಲ್ಲ, ನನಗೆ ಅಕ್ಷರ ಜ್ಞಾನ ಇಲ್ಲ. ಮತ್ತೆ ಜಿಬ್ರಿಯಲ್ಲರು ಹೇಳ್ತಾರೆ, ಪ್ರವಾದಿಗಳೇ, ಇಖ್ರ ಬಿಸ್ಮಿ ರಬ್ಬಿಕಲ್ಲಜಿ ಖಲಕ್, ಓದಿರಿ ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ಪ್ರಭುವಿನ ನಾಮದಿಂದ. ಪ್ರವಾದಿಯವರು ಬಹಳ ವಿನೀತರಾಗಿ ಹೇಳ್ತಾರೆ, ಇಲ್ಲ, ನನಗೆ ಅಕ್ಷರ ಜ್ಞಾನ ಇಲ್ಲ, ನನಗೆ ಓದಲು ಬರುವುದಿಲ್ಲ. ಮೂರನೇ ಸರಿ ಜಿಬ್ರಿಯಲರು ಪ್ರವಾದಿಯವರನ್ನು ಅಪ್ಪಿಕೊಳ್ತಾರೆ. ಅಪ್ಪಿಕೊಂಡು ಹೇಳ್ತಾರೆ, ಓದಿ ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ಪ್ರಭುವಿನ ನಾಮದಿಂದ ಅಂತ ಹೇಳಿದಾಗ ಪ್ರವಾದಿಯವರು ಅವರು ಹೇಳಿಕೊಟ್ಟಿರುವ ವಚನಗಳನ್ನ ಮತ್ತೆ ತಮ್ಮ ಬಾಯಿಯ ಮಾತಿನಲ್ಲಿ ಹೇಳ್ತಾರೆ. ಅವರು ಅಪ್ಪಿಕೊಂಡಾಗ ಪ್ರವಾದಿಯವರಿಗೆ ಕಂಠಪಾಠ ಆಗ್ತದೆ. ಇದು ಕುರ್ಆನಿನ ಪ್ರಥಮ ಸೂಕ್ತವಾಗಿತ್ತು, ಪ್ರವಾದಿಯವರಿಗೆ ಅವತೀರ್ಣವಾಗಿದ್ದು, ಅವತೀರ್ಣವಾದ ಆ ಸೂಕ್ತ ರಂಜಾನಿನ ತಿಂಗಳಲ್ಲಾಗಿತ್ತು ಎಂಬುದ ಕಾರಣಕ್ಕಾಗಿ ರಂಜಾನಿನ 30 ದಿನಗಳ ಉಪವಾಸವನ್ನ ನಮ್ಮ ಮೇಲೆ ಕಡ್ಡಾಯಗೊಳಿಸಲಾಗಿದೆ.
ಕಾರಣ ಏನು ಅಂತ ಹೇಳಿದ್ರೆ, ಕುರಾನ್ನಲ್ಲಿ ಒಂದು ಸೂಕ್ತ ಇದೆ. ಓ ಮುಸ್ಲಿಮರೇ, ಗತಪ್ರವಾದಿಗಳ ಅನುಯಾಯಿಗಳ ಮೇಲೆ ನಿರ್ಬಂಧಗೊಳಿಸಲ್ಪಟ್ಟಂತೆ ನಿಮ್ಮ ಮೇಲೂ ಕೂಡ ಉಪವಾಸ ವ್ರತವನ್ನ ಕಡ್ಡಾಯಗೊಳಿಸಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ದೇವಭಯ ಬರಬೇಕು ಎನ್ನುವ ನಿಟ್ಟಿನಲ್ಲಿ. ಸೊ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಕುರಾನಿನ ಪ್ರಥಮ ಸೂಕ್ತ ಅವತೀರ್ಣವಾದ ತಿಂಗಳಾಗಿರುವುದರಿಂದ ಇದನ್ನ ನಾವು ಪವಿತ್ರ ರಂಜಾನ್ ಅಂತ ಕರಿತೇವೆ. ರಂಜಾನ್ ಎಂಬುದು ಇಸ್ಲಾಮಿನ 9ನೇ ತಿಂಗಳು. ಈ 9ನೇ ತಿಂಗಳು ಪವಿತ್ರ ಆಗೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ತಿಂಗಳಲ್ಲಿ ಕುರಾನ್ ಅವತೀರ್ಣವಾದ ಕಾರಣಕ್ಕೆ ಅಂತ ನಾವು ನಂಬುತ್ತೇವೆ. ಅದೇ ರೀತಿಯಾಗಿ ಪ್ರವಾದಿ ಮೊಹಮ್ಮದ್
ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಮಾತನಾಡಿ, ಪವಿತ್ರ ಕುರಾನ್ ಗ್ರಂಥವು ದೇಹ ಮತ್ತು ಮನಸ್ಸಿನ ಸ್ವಚ್ಛತೆ ಬಗ್ಗೆ ಹೆಚ್ಚು ಆದ್ಯತೆ ಕೊಟ್ಟಿದೆ. ಜಗತ್ತಿನ ಉಳಿದ ಯಾವ ಗ್ರಂಥ ಕೂಡ ಆದ್ಯತೆ ಕೊಟ್ಟಿರಲಿಕ್ಕಿಲ್ಲ. ಮುಸಲ್ಮಾನರು ಕೇವಲ ರಂಜಾನ್ ತಿಂಗಳಲ್ಲಿ ಶುಭ್ರತೆಯಿಂದ ಇದ್ದರೆ ಸಾಲದು, ಪ್ರತಿದಿನವೂ ಸ್ವಚ್ಛತೆ ಕಡೆಗೆ ಹೆಚ್ಚು ಮಹತ್ವ ಕೊಡಬೇಕು ಎಂದು ಸಲಹೆ ನೀಡಿದರು.
ಏನ್ ಜಕಾತ್ ಅಂತ ಏನ್ ಕೊಡ್ತಾರಲ್ಲ, ಆ ಜಕಾತ್ ನೀವೇನು ಅದು ಕಡ್ಡಾಯವಾಗಿ ಕೊಡ್ತಾರೆ. ಏನು ಕೆಲವು ಧರ್ಮದಾಗ ಕೊಡ್ತಾರ, ಕೆಲವು ದಾನ ಧರ್ಮ ಮಾಡ್ತಾರ, ಏನೇನೋ ಆಗ್ತಿರ್ತಾವ. ಅದ್ರ ಕಡ್ಡಾಯವಾಗಿ ಅಗದಿ ಕಾಯ್ದೆ ಪ್ರಕಾರ ಜಕಾತ್ ಅಂತ ಹೇಳಿ ಮುಡುಪಾಗಿಟ್ಟು ಏನು ರಂಜಾನ್ ದಿವಸ ಕೊಡ್ತಾರೆ, ಅದು ನಿಜವಾಗಿ ನಿಮ್ಮ ಜೀವನಕ್ಕೆ, ವೈಯಕ್ತಿಕ ಜೀವನಕ್ಕೆ ಕ್ರೆಡಿಟ್ ಪಾಯಿಂಟ್ ಅಂತಾರ. ಆ ರೀತಿ ನಿಜವಾಗಿ ಬಹಳ ಒಳ್ಳೆ ಕೆಲಸ. ಇನ್ನು ಮುಂದ ಈ ಮೊಹಮ್ಮದ್ ಇವ್ರ ಬಗ್ಗೆ ಮಾತನಾಡಕ್ಕೆ ಸಮಯ ಇಲ್ಲ. 55 ನಿಮಿಷನ ಕಾರ್ಯಕ್ರಮ ಮುಗಿಸಂತ ಹೇಳ್ಬಿಟ್ರು ನಮ್ಮ ಮಾಸ್ತರ್. ಅದಕ್ಕೆ ಹೆಚ್ಚಿಗೆ ಮೆಣಸು ಬೇಡ. ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ. ಮುಂದೆ ಇದೇ ರೀತಿ ರಂಜಾನ್ ಮುಗಿದಿಂದ ಸಹಿತ ಈ ನಡವಳಿಕೆ, ಈ ಭಾವನಾ ಮುಂದರಿಬೇಕು ನಿಮ್ಮಲ್ಲಿ. ಅಂದ್ರೆ ಈ ರಂಜಾನ್ ನೀವು ಉಪವಾಸ ಮಾಡೋದಕ್ಕೂ ಸಾರ್ಥಕ ಆಗತ್ತ. ಬರೇ ಈಗ ಒಂದು ತಿಂಗಳು ಮಾಡಿ ಮತ್ತೆ ಈ ಕೆಲವು ಕಡೆ ನಮ್ಮ ಕಡೆ ನಮ್ಮ ದೋಸ್ತರು ಮತ್ತೆ ಈ ಹೆಸರುಗೊಂಡು ಹೇಳೋದು ಬೇಡ, ಹೋಗ್ತಾರ, ಮಾಲೆ ಹಾಕೊಂಡು ಹೋಗ್ತಾರ. ಅಗದಿ ಏನ್ ನೀಟ್ ಏನು ಒಂದ್ ತಿಂಗಳ ಅಲ್ಲೇ ಇಲ್ಲೇ ಪೂಜೆ ಧ್ಯಾನ ಎಲ್ಲದ ಮಾಡ್ತಾರ. ಮತ್ತೆ ಬರೋ ಕೆಲಕ್ಕೆ ಮತ್ತೆ ಹಂಗ ಆಗೋ ನಾವು ನೋಡಿ ಉದಾಹರಣೆ ಅದು ಆಗಬಾರ್ದು ನೀವು. ಯಾಕಂದ್ರೆ ಒಂದು ತಿಂಗಳ ಸಮಗ್ರ ಉಪವಾಸ ಇದ್ದು ಆ ಕುರಾನ್ ಓದಿ ಪಠಣ ಮಾಡಿ ಅದು ಏನು ನಡವಳಿಕೆ ಏನು ಸುಧಾರಿಸ್ಕೊಂಡಿರ್ತೀರಿ, ಅದು ಕಂಟಿನ್ಯೂ ಆಗ್ಬೇಕು. ಜೀವನದುದ್ದಕ್ಕೂ ನಿಮ್ಮ ಅಂತ್ಯವರೆಗೂ ಅದು ಕಂಟಿನ್ಯೂ ಆಗ್ಬೇಕು. ಅಂದ್ರೆ ರಂಜಾನು ರೋಜಾ ಮಾಡೋದಕ್ಕೆ ಸಾರ್ಥಕ ಆಗತ್ತಂತ ಹೇಳ್ತೀನಿ. ಯಾಕಂದ್ರೆ ಬಹಳ ಮಂದಿ ಮಾತಾಡ.
ಯುವ ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್ ಅವರು ಮಾತನಾಡಿ, ಈ ಹಿಂದೆ ನಾಗರಿಕತೆ ಹೆಚ್ಚಿತ್ತು, ಆದರೆ ಅನಕ್ಷರತೆ ಕಾಡುತ್ತಿತ್ತು. ಇಂದು ಅಕ್ಷರಸ್ಥರಿದ್ದಾರೆ, ಆದರೆ ಅನಾಗರಿಕತೆ ಹೆಚ್ಚಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ರಕ್ಷಣೆ ಮಾಡ್ತೀವಿ ಅನ್ನೋದು ನಮ್ಮ ಮೂರ್ಖತನ. ಧರ್ಮವನ್ನ ರಕ್ಷಣೆ ಮಾಡಕ್ಕಲ್ಲ, ಧರ್ಮವನ್ನ ಪಾಲನೆ ಮಾಡ್ಬೇಕು.
ಧರ್ಮವನ್ನ ರಕ್ಷಣೆ ಮಾಡೋದಲ್ಲ, ಧರ್ಮವನ್ನ ಪಾಲನೆ ಮಾಡಬೇಕು, ಧರ್ಮವನ್ನ ಅಳವಡಿಸ್ಕೊಳ್ಬೇಕು. ಹಿಂದೆ ಯಾವ ರೀತಿ ಇತ್ತಂದ್ರೆ ನಾಗರಿಕತೆ ಇತ್ತು, ಅನಕ್ಷರಸ್ಥರಿದ್ರು. ಈಗ ಯಾವ ರೀತಿ ಆಗಿದೆ ಅಂದ್ರೆ ನಾವೆಲ್ಲ ಸಾಕಷ್ಟು ಓದ್ಕೊಂಡ್ಬಿಟ್ಟಿದ್ವಿ, ಅಕ್ಷರಸ್ಥರಾಗಿದ್ವಿ, ಅನಾಗರಿಕತೆ ಇತ್ತು. ನಾವೆಲ್ಲ ಸಾಕಷ್ಟು ಓದ್ಕೊಂಡಿದ್ವಿ. ಅವಾಗ ಓದು ಬದು ಗೊತ್ತಿದ್ದಿಲ್ಲ. ಕುಲಿಮೆ ಮಾಡೋನ್ ಕುಲಿಮೆ ಮಾಡ್ತಿದ್ದ, ಯುದ್ಧ ಮಾಡೋನ್ ಯುದ್ಧ ಮಾಡ್ತಿದ್ದ, ಯುದ್ಧ ಮಾಡೋದಷ್ಟೇ ಗೊತ್ತಿತ್ತು ಅವನು. ಧರ್ಮದ ಬಗ್ಗೆನೂ ಗೊತ್ತಿತ್ತು, ಅವನ ಹತ್ರ ನಾಗರಿಕತೆ ಇತ್ತು. ನನ್ನ ಕೆಲಸ ಏನು ಅನ್ನೋದು ಅವನಿಗೆ ಗೊತ್ತಿತ್ತು. ಈಗ ನಾವೇನ್ ಮಾಡ್ತಿದೀವಿ, ನಾವೆಲ್ಲ ಓದ್ಕೊಂಡ್ಬಿಟ್ಟು, ನನಗೂ ಚೀಟಿ ಬಂದಿದೆ ಮುಗ್ಸಕ್ಕೆ, ಆದ್ರೆ ಚೀಟಿ ಬರ್ಲಿ, ನಾವ್ಯಾರು ಚೀಟ್ ಮಾಡೋದು ಬೇಡ. ಚೀಟ್ ಮಾಡಿದ್ವಿ ಅಂತ ಹೇಳಿದ್ರೆ ಚೀಟಿ ಬರುತ್ತಂತ ಸರ್. ಅದಕ್ಕೆ ನಾವ್ಯಾರು ಚೀಟ್ ಮಾಡೋದು ಬೇಡ. ತುಂಬಾ ಧನ್ಯವಾದಗಳು ಈ ಒಂದು ಅದ್ಭುತ.
ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ, ಯುವ ಮುಖಂಡರಾದ ರವಿಕುಮಾರ್ ಹಿರೇಮಠ ಹಾಗೂ ವೀರೇಶ್ ಬಂಗಾರಶೆಟ್ಟರ್ ಅವರು ಮಾತನಾಡಿದರು. ಮುಸ್ಲಿಂ ಸಮುದಾಯದ ಪಂಚ್ ಕಮಿಟಿ ಪ್ರಮುಖರಾದ ಅಹಮದ್ ಹುಸೇನ್, ಸೈಯದ್ ಮೈನುದ್ದೀನ್ ಮುಲ್ಲಾ, ರೈತ ಸಂಘಟನೆ ಹೋರಾಟಗಾರ ನಜೀರ್ ಸಾಬ್ ಮುಲಿಮನಿ, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಟರಾಜ್ ಸೋನಾರ್, ಜಾನಪದ ಕಲಾವಿದ ಡಾಕ್ಟರ್ ಜೀವನ್ ಸಾಬ್ ವಾಲಿಕಾರ್, ಮುಖ್ಯ ಶಿಕ್ಷಕ ಮಲ್ಲಪ್ಪ ಕುದ್ರಿ, ಕನ್ನಡ ಸಂಘಟನೆ ಪ್ರಮುಖ ಟಿ ಕೃಷ್ಣಮೂರ್ತಿ ಇತರರು ಉಪಸ್ಥಿತರಿದ್ದರು. ಆಫ್ತಾಬ್ ಪವನ್ ಕಾರ್ಯಕ್ರಮ ನಿರ್ವಹಿಸಿದರು.